ಶಾ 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 ಇದು ಸ್ವಾಮಿ, ಶಾ ಶಾ ಇದು ಕಾಲು,
ಸ್ವಲ್ಪ ಜೋರಾಗಿ ಹೇಳೋ.
ಕಾಲು ತೊಡೆ ಇದು ಸ್ವಾಮಿ.
ನಾನು ಒಬ್ಬ ಗಂಡಸು ಕಣೋ, ಸ್ವಲ್ಪ ಜೋರಾಗಿ ಹೇಳು.
ಸ್ವಾಮಿ ಮನೇಲಿ ಒಳಗಡೆ ಎಲ್ಲ ಹೆಂಗಸ್ರು ಮಕ್ಳವ್ರೆ ಸ್ವಾಮಿ.
ಈಚೆಗೆ ಬಾರೋ,
ಈಚೆಗೆ ಬಂದ್ರೆ ಬೀದಿಯವರೆಲ್ಲ ಹಟ್ಟಿಯವರೆಲ್ಲ ನೋಡ್ತಾರೆ ಸ್ವಾಮಿ.
ಸೇಡಲ್ಲಿ ಕುತ್ಕೊಳ್ಳೋ,
ಸ್ವಾಮಿ ಇದು ಶಾ ಇದು ಆತದ ಇದ್ರಲ್ಲಿ
ಸ್ವಲ್ಪ ಜೋರಾಗಿ ಹೇಳೋ.
ಸ್ವಾಮಿ? ಇದು ಶಾರ್ಟ್ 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 ಆತದ ಸ್ವಾಮಿ?
ನಾನು ಒಬ್ಬ ಗಂಡಸು, ಸ್ವಲ್ಪ ಹೇಳು, ನನಗೂ ಅರ್ಥ ಆಗುತ್ತೆ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ ಹೇಳ್ರೆ ಬೇಜಾರು ಮಾಡ್ಕೊಂತೀರಾ ನೀವು?
ಇಲ್ಲ ಇಲ್ಲ ಕಂದ, ಇಲ್ಲ ಕಂದ, ನಾನು ಒಬ್ಬ ಭಕ್ತ.
ಹಾಂ ಸ್ವಾಮಿ.
ಸ್ವಲ್ಪ ಹೇಳು, ಜೋರಾಗಿ ಹೇಳು, ಸ್ವಲ್ಪ ಹೇಳು.
ಸ್ವಾಮಿ ಇದು ಕಾಲು ತೊಡೆ ಇದು
ಕಾಲು ತೊಡೆ ಎಲ್ಲ ಬಿಟ್ಬಿಡು, ತಲೆ ಎಲ್ಲ ಬಿಟ್ಬಿಡು, ಎದೆ ಎಲ್ಲ ಬಿಟ್ಬಿಡು, ಅದ್ ಬಿಟ್ಟು ಹೇಳೋ.
ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ. ಇದು ಸ್ವಾಮಿ ತಲೆ ಕೈ ಇದು ಶಾ ಸ್ವಾಮಿ, ಶಾ ಇದು
ಹೇಳೋ
ಅದು ಶಾರ್ಟ್ ಮುನ್ನಕ್ಕೆ ನಮ್ಮನ್ ಯಾವ ನಮ್ಮ ಸ್ವಾಮಿ ನೀನು ನಮ್ಮ ಶಾರ್ಟ್ ಕುಳು ಕುಳು ಅಂತ ನಾನು ಅಂತ ಇದಕ್ಕೆ ಸ್ವಾಮಿ. ಇದು ಶಾ ಇದು ಅದು ಶಾ ಇದು ನೋಡಿ ಸ್ವಾಮಿ, ಅಲ್ಲ ಆತದೇನು
ಹೇಳೋ, ಬಾಯ್ ಬಿಟ್ಟು ಅದನ್ನು ಹೇಳು ಒಂದ್ ಸ್ವಲ್ಪ.
ಸ್ವಾಮಿ. ಅಕ್ಕಪಕ್ಕ ಮರ್ಯಾದಸ್ರವ್ರೆ, ನಾವು ಅಕ್ಕಪಕ್ಕದಲ್ಲಿ ಇದ್ದೀವಿ,
ಎಲ್ಲಾರ್ಗು ಇರೋದು ಹೇಳೋ ಅದು ಕಂದ,
ಹೆಂಗಸ್ರು ಮಕ್ಳವ್ರೆ ಸ್ವಾಮಿ.
ಹೇಳೋ, ಏನಾಗಲ್ಲ.
ಇದು ಶಾರ್ಟ ಇದು ಶಾ ಇದು ಸ್ವಾಮಿ ನಿಮ್ಗೆ ಗೊತ್ತಾವ ನಾ ಶಾ ಅಂತಿದ್ದೀನಿ ಅಂದ್ಮೇಲೆ
ಹೇಳೋ ಒಂದ್ ಸ್ವಲ್ಪ ಬಾಯ್ ಬಿಟ್ಟು ಹೇಳೋ.
ಇದು ಶಾರ್ಟಲ್ಲಿ ಕಿತ್ಕೊಂಬಿಡಿ ಸ್ವಾಮಿ.
ಅದು ಒಳ್ಳೆ ಕೆಲ್ಸ ಕಣೋ ಕಂದ,
ಥೂ ನಮ್ಮನ್ನ ತಾಯಿನಾಗೆ ಯಾರು ಶಾರ್ಟಲ್ಲಿ ಶಾರ್ಟ ಕೀಳು ಅಂತ ನಮ್ಮನ್ನ. ಹೇಳಿ ಸ್ವಾಮಿ.
ಕೀಳೋ ಒಂದ್ ಸ್ವಲ್ಪ.
ಎಷ್ಟು ಸ್ವಾಮಿ, ಎಷ್ಟು ಕೂದಲು ಸ್ವಾಮಿ?
ನಿನಗೆ ಎಷ್ಟು ಕೀಳ್ತೀಯ ಕೇಳೋ ಒಂದ್ ಸ್ವಲ್ಪ, ಹಂಗೆ ಕೀಳೋ ಒಂದ್ಸತಿ.
ಸ್ವಾಮಿ ಆವಾಗಲೇ 7 ಅಂದ್ರ 7 ಕೀಳಕತ್ತ ಸ್ವಾಮಿ.
ಏಳು ಅಪಶಕುನ ಕಣೋ, ಕೀಳ್ಬಾರ್ದು.
ಚುರಿ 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 ಅಂತ ಸ್ವಾಮಿ.
ಒಂದ್ಸತಿ ಕೀಳೋ ಹೇಳ್ತೀನಿ.
ಸ್ವಾಮಿ ಬುಡ ಸಮೇತ ಬರಲ್ಲ ಸ್ವಾಮಿ ಅವು.
ಕೀಳೋ ಕಂದ, ನಿಂಗೋಸ್ಕರ ನಾನು ವ್ರತ ಮಾಡ್ತಾ ಇದ್ದೀನಿ ಇಲ್ಲಿ
ನೀವು ರಥ ಮಾಡ್ತಿದ್ರೆ ನನ್ ರೋಮ ಹೋಗ್ತದೆ, ನಮ್ ಚುಮ್ ಚುಮ್ ಅಂತದೆ ನಮ್ಮ.
ಕಂದ. ಹೇಳೋದ್ ಕೇಳೋ, ನಿನ್ಗೋಸ್ಕರ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀನಿ ನಾನು.
ಹೇಳಿ ಸ್ವಾಮಿ. ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಶುಕ್ಲಾಂ ವರದಾಂ ವಿಷ್ಣುಂ ಶಶಿವರದಾಂ ಪ್ರತಿಭುಜಾಂ ಕದಂಡವರದಾಂ.
ಹಾ ಸ್ವಾಮಿ ನೀವು,
ಹೇಳೋ.
ಸ್ವಾಮಿ ನೀವು ಗ್ಯಾಸ್ಟ್ರಿಕ್ ಸ್ವಾಮಿನಾ?
ಇಲ್ಲ ಸ್ವಾಮಿ, ನಾವ್ ಆತರ ಒಂದ್ಸತಿ ನಂಗೆ ಕೂದಲು ಸ್ವಾಮಿ ಅಂತ ಹೇಳೋ.
ಮತ್ತೆ ಹುಲ್ಲು ಸ್ವಾಮಿ. ಓ ಸರಿ ಸ್ವಾಮಿ, ಸರಿ ಸರಿ. ಅವರು ಹಿಂಗೆ ಒಂದ್ಸಲ ಫೋನ್ ಮಾಡಿದ್ರು ಗ್ಯಾಸ್ಟ್ರಿಕ್ ಸ್ವಾಮಿ, ಬಸ್ಲು ಮನೆಗೆ ಹೋಗಿ ಅದೇನು ಅಂಡರ್ವೇರ್ ಬಿಚ್ಚು ಹಂಗೆ ಹಿಂಗೆ ಹೇಳಿದ್ರು. ಅದಕ್ಕೆ ಸ್ವಾಮಿ ಹೇಳ್ದೆ.
ಈಗ ಕೀಳೋ ಒಂದ್ ಸ್ವಲ್ಪ,
ನಮ್ದೆಲ್ಲ ಸೇರ್ಸಿಡಿ ಸ್ವಾಮಿ. ಎಷ್ಟು ಕೇಳಿ ಸ್ವಾಮಿ?
ನಿನ್ನಿಷ್ಟ ಕಣೋ,
ಹೌದಾ ಸ್ವಾಮಿ? ಒಂದು ನಿಮಿಷ ಸ್ವಾಮಿ. ಸ್ವಾಮಿ ನೋವ್ತದೆ, ಬೇಜಾರು ಮಾಡ್ಕೊಂಬೇಡಿ
ಕೀಳೋ. ನಾವು ಅದರಿಂದ ಕಣೋ ಬಂದಿರೋದು.
ಸ್ವಾಮಿ ಒಂದ್ ಬಂತು ಸ್ವಾಮಿ.
ಒಂದು ಶಿವನ್ ಪ್ರಸಾದ ಕಣೋ, ಬೇಡ ಕಣೋ.
ಎಲ್ಲಾರು ಕವರ್ ಆಗ್ಲಿ.
ಇನ್ನ ಎರಡು ಕೇಳೋ.
ಮತ್ತೆ ನಮ್ಮನ್ನ
ಜೋರ ಜೋರ.
ಶಾರ್ಟ್ ಅನ್ಕಡೆ ಕೂರ್ಲು ಅನ್ಕೊಂಡು ನಮ್ಮನ್ನು. ಸ್ವಾಮಿ ಎಷ್ಟ್ ಕೇಳಿ ಸ್ವಾಮಿ?
ಕಿತ್ತೇನೋ?
ಎಷ್ಟ್ ಕೇಳಿ ಸ್ವಾಮಿ?
ಎಷ್ಟ್ ಕಿತ್ತೋ?
ಸ್ವಾಮಿ ಒಂದು.
ಬೇಡ ಕಣೋ, ಬೇಡ.
ಯಾಕೆ ಸ್ವಾಮಿ?
ಅಪಾಶಕುನ.
ಅಪಶಕುನ ಕಣೋ ನಿನ್ಗೆ.
ಎಷ್ಟ್ ಕೇಳಿ ಹೇಳಿ ಸ್ವಾಮಿ.
ನಿನ್ಗೋಸ್ಕರ ಅಲ್ಲಿ ರಾವು ಕಾಯ್ತೈತ್ ಕಣೋ. ಅಲ್ಲಿ ನೋಡೋ, ಅಲ್ಲಿ ಕಾಣ್ತೆ ಹಳ್ಳಿ ಮರ ಕಾಣ್ತೈತಣ್ಣ ಅಲ್ಲಿ.
ಹ್ಞೂ ಸ್ವಾಮಿ.
ಹಳ್ಳಿ ಮರ ಅಲ್ಲಪ್ಪ, ತೆಂಗಿನಕಾಯಿ ಮರ,
ಅಲ್ಲೋಗು.
ಹಾ
ತೆಂಗಿನ ಮರ ಕಾಣ್ತೈತೇನೋ?
ಏ ನಿಮ್ಮ ಅವನು ಅಲ್ಲೋಗು, ಅಲ್ಲಿಂದ ತೆಗಿಯೋ.
ಹ್ಞೂ ಸ್ವಾಮಿ.
ಕಿತ್ತೇನೋ?
ಇನ್ನು ಕಿತ್ತಿಲ್ಲ ಸ್ವಾಮಿ, ಬತ್ಲ ಮನೆಗೆ ಹೋಗ್ತೀನಿ ತಡೀರಿ ಒಂದ್ ನಿಮಿಷ. ಇಲ್ಲಿ ಹೆಂಗಸ್ರು ಮಕ್ಳು.
ವಾಯ್ಸ್ ಒಂಚೂರು ಜೋರಾಗಿ ಬರ್ಲಿ.
ಬತ್ಲ ಮನೆ ಕೈ ಹಾಕಿ ಲಕ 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 ಅನ್ಸ್ಬೇಕಣ ಹಂಗೆ.
ಆ ಸ್ವಾಮಿ.
ಲಕ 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 ಅನ್ಸ್ಬೇಕ್ ಹಂಗೆ. ಹ್ಮ್,
ಅಯ್ಯೋ ತಾಯಿನ ಕೆಯ ಮಿಂಡುಗುಡ್ತು ನಮ್ಮನ್ನ ಕೆಯ ಪಂಚೋಳಿ ಕೈ ಬಿಟ್ಕೊಂಡು ನಮ್ಮನ್ ಲಕ ಲಕ ಅನ್ಸ್ಕೊಬೇಕಾ?
ತಪ್ಪು ಕಣೋ, ಸ್ವಾಮಿಗಳಿಗೆ ಹಂಗ್ ಮಾತಾಡಬಾರ್ದು.
I I ನಿನ್ನ ಅಮ್ಮನ್ ಈ ಕಡೆ, ನಿನ್ನ ಅಮ್ಮನ್ನ ಕೆಯ ನಮ್ಮ ನಮ್ದೇ ಊರ್ ಬಂದಾಗ ಇದು ನಮ್ಮನ್ ಪಂಚೋಳಿ ಕೈ ಹಾಕೊಂಡು ಲಕ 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 ಅನ್ಸ್ಕೊಬೇಕು ನಮ್ಮನ್ ದೆಂಗ.
ನನ್ ಶಾಟ ಯಾವ ಸ್ವಾಮಿ?
ಕಂದ
ಏಯ್ ನಿನ್ನ ಅಮ್ಮನ್ ಕಂದನು ಬೇಡ ಏನು ಬೇಡ, ನಮ್ಮನ್ ಇಕ್ಕಪ್ಪ ಲೈ.
ನಿಮ್ಮ ಅವನ್ ಯಾವ ಕಂದ ನಿನ್ ತಾಯಿನ
ಕಂದ
ಏಯ್ ನೋಡು, ನಮ್ಮ ಅಪ್ಪ ಅಮ್ಮನೇ ಒಂದು ನಮಗ್ ಕಂದ ಅಂದಿಲ್ಲ, ಮಗ ಅಂದಿಲ್ಲ.
ಹಾಕಿಯ
ನಮ್ಮನ್ನ ಕೇಯ ನಮ್ಮನ್ನ ಕೇಯ ನಮ್ಮನ್ನ ಎಲ್ಲ ಯಾಕೆ ನಮ್ಮನ್ ಅದಕ್ಕೆ ನಾವು ನಮ್ಮನ್ನ ಕೇಯ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡೈಲಿ ಅವ್ನ ನಮ್ಮನ್ನ ಕೇಯ ಮಾತ್ರೆ BP ತಗೊಂಡು ನಮ್ಮನ್ ಸಾಯ್ತಾ ಇರೋದು ನಮ್ಮನ್ನ ಕೇಯ.
ಕಂದ ಕಂದ, ಹೇಳದ್ ಕೇಳು
ಸ್ವಾಮಿ. ನಾವು ಸ್ವಾಮಿ ನರಸಿಂಹರಾಜ ಸ್ವಾಮಿ, ಬಳ್ಳಾಪುರ.
ಏಯ್ ಈ ಕಡೆ ನಮ್ಮನ್ನ ಕೇಯ.
ಕಂದ,
ಕಂದ ಅಲ್ಲ ಸ್ವಾಮಿ.
ಏ ಯಾ ಕಂದನೂ ಇಲ್ಲ ಈ ಕಡೆ, ಯಾ ಸ್ವಾಮಿನೂ ಇಲ್ಲ.
ಸ್ವಾಮಿ ಮಾತ್ ಕೇಳು, ಸ್ವಾಮಿ ಮಾತ್ ಕೇಳು. ಪ್ಯಾಂಟ್ ಒಳಿ ಕೈ ಹಾಕೋ ಹೇಳ್ತೀನಿ.
ನಮ್ಮ ಹಾ
ಪ್ಯಾಂಟ್ ಒಳಿ ಕೈ ಹಾಕೋ.
ಅವಾಗ್ಲೇ ಪಂಚೆ ಅನ್ಬಿಟ್ಟು ಈಗ ಪ್ಯಾಂಟು ಅಂತ.
ನೀನ್ ಪ್ಯಾಂಟ್ ಇಕ್ಕೊಂಡಿದ್ಯ ಕಣೋ, ನನ್ಗೆ ಇಲ್ಲಿಂದಾನೆ ಗೊತ್ತಾತೈತೆ.
ನಮ್ಮನ್ ಯಾವ ಪ್ಯಾಂಟು ಇಲ್ಲ ಏನು ಇಲ್ಲ, ಕುತ್ಕೊಳ್ಳಿ
ಕೈ ಹಾಕು ಹೇಳ್ತೀನಿ, ಕೈ ಹಾಕೋ ಒಂದ್ಸತಿ ಹೇಳ್ತೀನಿ,
ಸ್ವಾಮಿ. ನಾವು ಅಂತವ್ರಲ್ಲ,
ಒಂದ್ಸತಿ ಕೈ ಹಾಕೋ.
ಕೈ ಹಾಕ್ಬಿಟ್ಟಿ.
ಲಕ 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 ಲಕ
ಹ್ಞೂ ನಮ್ಮನ್ ಹೆಂಗವು ನಮ್ಮನ್ ಇಲ್ಲಿ ಅಕ್ಕಪಕ್ಕದವ್ರು ಏನಂತಾರ ನಮ್ಗೆ, ಏನಂದಲ್ಲ. ನಮ್ಮ ಪ್ಯಾಂಟ್ ಒಳಗೆ ಕೈ ಹಾಕ್, ಪ್ಯಾಂಟ್ ಒಳಗೆ ಕೈ ಹೋತದ ನಮ್ಮನೆ.
ಒಂದ್ಸತಿ ಕೈ ಹಾಕೋ. ಇಲ್ಲ ಪಕ್ಕದವನ್ ಕೈ ಹಾಕೋ, ರಾಡೆ ಸಕ್ಕದಾಗೈತೆ ಒಂದು.
ಓಹೋ ಗಂಗಣಯ್ಯ ಸ್ವಾಮೀಜಿ ಹೇಳ್ತಾರೆ ಇಲ್ಲಿ, ಕೇಳಿಸ್ಕೊ ನಿಮಿಷ.
ಚಡ್ಡಿ ಬಿಚ್ಚಾಕು.
ಸ್ವಾಮಿ ಹೇಳಿ ಸ್ವಾಮಿ.
ಕಂದ
ಹಾ
ಹಾ ಹೇಳಿ ಸ್ವಾಮಿ, ಕೇಳಿಸ್ಕೊಂತಾರ.
ಹೇಳದ್ ಕೇಳೋ ಒಂದ್ ಸ್ವಲ್ಪ.
ಹಾ ಹೇಳದ್ ಕೇಳಿಸ್ಕೊಂತಾರ, ಕೇಳಿ ಹೇಳಿ ಸ್ವಾಮಿ.
ಹೇಳಿ ಸ್ವಾಮಿ.
ಒಂದ್ ಚಡ್ಡಿ ಹೇಳಿ ಕೈ ಹಾಕೋ ಫಸ್ಟು.
ಸ್ವಾಮಿ
ಚಡ್ಡಿ ಒಳಗೆ ಕೈ ಹಾಕ್ಬೇಕಾ ನಾನಾ?
ಹೂ ಕಣೋ ಕಂದ, ಪರವಾಗಿಲ್ಲ ಕಣೋ, ಹಾಕೋ.
ಅಂಡರ್ವೇರ್ ಹಾಕಿಲ್ಲ ಸ್ವಾಮಿ ಅವನು. ಕಪ್ಪು ಕಾಣಿಸ್ತೈತೆ ಸ್ವಾಮಿ.
ಇರ್ಲಿ ಹಾಕೋ, ರಾಡೆ ಐತೆ ಒಂದು.
ಸ್ವಾಮಿ ಅವೇನೋ ನವಿಲ್ಗರಿ ತರ ಆಡಾಡ್ತಾವೆ ಗಾಳಿಗೆ,
ಕೈ ಹಾಕೋ,
ಕೈ ಹಾಕ್ಬಿಟ್ಟು ಏನ್ ಮಾಡ್ಬೇಕು ಸ್ವಾಮಿ?
ಲಕ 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 ಅಂತ ಹೇಳ್ತೀನಿ.
ಓ ನಿನ್ ತಾಯಿನ ಕೈಯ ನಿನ್ನ ಅಮ್ಮ
ಶಾಟ ಯಾವ ಸ್ವಾಮಿ ನಿಮ್ಮ ಅಮ್ಮನ್ ತಾಯಿನ ಯಾವ ಸ್ವಾಮಿ?
ನಮ್ಮನ್ ಯಾ ಸ್ವಾಮಿ ನಮ್ಮನ್ I cut ಮಾಡು, ನಿನ್ನ ಅಮ್ಮನ್ ಕಟ್ ಮಾಡು, ನಮ್ಮನ್ ಹೆಂಗ. ಆಯ್ತು ಕಟ್ ಮಾಡು.
ಸಾಕು.